ನಮಸ್ಕಾರ ಎಲ್ರಿಗೂ ಪ್ರಿಯ ವೀಕ್ಷಕರೇ, ಮಣ್ಣೆತ್ತಿನ ಅಮಾವಾಸ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಮಣ್ಣೆತ್ತಿನ ಅಮಾವಾಸ್ಯೆ ಅಂದರೆ ಮಣ್ಣಿನ ಎತ್ತಿನ ಅಮಾವಾಸ್ಯೆ ಅಂತ ಅರ್ಥ. ಆ ಹೆಸರು ಹೇಳೋಂಗೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಇದೆ. ಇನ್ನು ಅಮಾವಾಸ್ಯೆ ಯಾವಾಗ ಪ್ರಾರಂಭ, ಅಂತ್ಯ ಯಾವಾಗ ಅಂತ ನಾವು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಮಣ್ಣೆತ್ತಿನ ಅಮಾವಾಸ್ಯೆ ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿಗಳನ್ನ ನಾನು ಕೊಡ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದೇನೆ ಫುಲ್ ವಿಡಿಯೋ ನೋಡಿ. ಪ್ರತಿ ತಿಂಗಳು ಸೌರಮಂಡಲದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಇವುಗಳ ಚಲನೆಯ ಪ್ರಕ್ರಿಯೆ ನಡೀತಿರ್ತವೆ. ಆದರೆ ಪ್ರತಿ ಹುಣ್ಣಿಮೆಯ ಅಮಾವಾಸ್ಯೆ ಅದರದ್ದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿರುತ್ತೆ. ಜೊತೆಗೆ ಅವುಗಳ ಹೆಸರು ಬದಲಾಗುತ್ತಾ ಇರುತ್ತೆ. ಜ್ಯೇಷ್ಠ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ನಾವು ಮಣ್ಣೆತ್ತಿನ ಅಮಾವಾಸ್ಯೆ ಅಥವಾ ಜ್ಯೇಷ್ಠ ಅಮಾವಾಸ್ಯೆ, ಇದಕ್ಕೆ ಇನ್ನೊಂದು ಹೆಸರು ಇದೆ, ಏನಂತ ಹೇಳಿದ್ರೆ ದರ್ಶ ಅಮಾವಾಸ್ಯೆ ಅಂತ ಹೇಳೋದಿದೆ. ಚಾತುರ್ಮಾಸದಲ್ಲಿ ಬರುವಂಥ ಮೊದಲ ಅಮಾವಾಸ್ಯೆಯಾಗಿದೆ. ಈ ದಿನ ನಾವು ಮಣ್ಣಿನಿಂದ ಮಾಡಿದ ಜೋಡಿ ಎತ್ತುಗಳನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ. ಉತ್ತರ ಕರ್ನಾಟಕದಲ್ಲಿ ಈ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಹೆಂಗೆ ನಾವು ಸಂಕ್ರಾಂತಿಯೆಲ್ಲ ಯಾವ ಥರ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವೋ ಅದೇ ಥರ ಅಲ್ಲೂ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಎಲ್ಲರೂ ಮಣ್ಣಿನಿಂದ ಮಾಡುವಂಥ ಎರಡು ಜೋಡಿ ಎತ್ತುಗಳನ್ನ ತಗೊಬಂದು ಮನೇಲಿಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡ್ತಾರೆ. ಇನ್ನು ಈ ದಿನ ಕೆಲವೊಂದು ಕಡೆ ಹೊಲ, ಗದ್ದೆ, ತೋಟಗಳಲ್ಲಿ ಅಡುಗೆ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ ಭೂದೇವಿಗೆ ನಮಸ್ಕರಿಸುತ್ತಾ ಈ ಹಬ್ಬವನ್ನು ಅಂದರೆ ಅಮಾವಾಸ್ಯೆಯನ್ನು ಭೂದೇವಿಗೆ ಸಮರ್ಪಣೆ ಮಾಡಲಾಗುತ್ತೆ. ಇನ್ನು ಆಷಾಢ ಶುರು ಶುರುವಾದರೆ ಹಬ್ಬ ವ್ರತಗಳು ಹಿಂದೆ ಹಿಂದೆ ಬರ್ತಾ ಇರ್ತವೆ. ಹಾಗೆ ಮುಂಗಾರು ಪ್ರ ಕೂಡ ಪ್ರಾರಂಭವಾಗುತ್ತೆ. ಬಿತ್ತನೆ ಕಾರ್ಯಗಳಲ್ಲಿ ಸಹ ಆರಂಭ ಆಗುತ್ತೆ. ಆದ್ದರಿಂದ ಈ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಉಳುಮೆ ಮಾಡೋಕ್ಕಿಂತ ಮುಂಚೆ ಬಿತ್ತನೆ ಕಾರ್ಯ ಎಲ್ಲ ಸುಗಮವಾಗಲಿ, ಆಮೇಲೆ ಬೆಳೆಗಳೆಲ್ಲ ಚೆನ್ನಾಗಿ ಬರಲಿ ಅಂತಲೇ ಈ ಮಣ್ಣೆತ್ತಿನ ಜೋಡಿ ಎತ್ತಿನ ಹುಣ್ಣಿಮೆ ಅಂದರೆ ಹಬ್ಬನ ಆಚರಿಸ್ತಾರೆ. ಇನ್ನು ವಿಶೇಷ ಪೂಜೆ ಸಲ್ಲಿಸ್ತಾರೆ. ಇನ್ನು ಅಮಾವಾಸ್ಯೆ ಯಾವಾಗ ಪ್ರಾರಂಭ ಅಂತ ನೋಡೋದಾದರೆ ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ಬುಧವಾರ ಅಮಾವಾಸ್ಯೆ ತಿಥಿ ಬೀಳುತ್ತೆ. ಆದರೆ ಅಮಾವಾಸ್ಯೆ ಮಂಗಳವಾರ ಅಂದರೆ ಇಪ್ಪತ್ತ್ನಾಲ್ಕನೇ ತಾರೀಕು ಸಾಯಂಕಾಲ ಏಳು ಗಂಟೆಯಿಂದ ಪ್ರಾರಂಭವಾಗುತ್ತೆ. ಇನ್ನು ಬುಧವಾರ ಅಂದರೆ ಇಪ್ಪತ್ತೈದನೇ ತಾರೀಕು ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ ಸಮಾಪ್ತಿಯಾಗುತ್ತೆ. ಇನ್ನು ಇಪ್ಪತ್ತೈದನೇ ತಾರೀಕು ಬುಧವಾರ ಪಂಚಾಂಗ ನೋಡೋದಾದರೆ ಸೂರ್ಯೋದಯ ಐದು ಗಂಟೆ ಐವತ್ತಾರು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ. ಸೂರ್ಯ ಮತ್ತು ಚಂದ್ರ ಮಿಥುನ ರಾಶಿಯಲ್ಲೇ ಇರ್ತಾರೆ. ರಾಹುಕಾಲ ಹನ್ನೆರಡು ಗಂಟೆಯಿಂದ ಒಂದು ಮೂವತ್ತು ನಿಮಿಷದವರೆಗೆ ಇರುತ್ತೆ. ಗುಳಿಕಾ ಕಾಲ ಬೆಳಗ್ಗೆ ಹತ್ತು ಗಂಟೆಯಿಂದ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆವರೆಗೆ ಇರುತ್ತೆ. ಇನ್ನು ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆವರೆಗಿರುತ್ತೆ. ಇನ್ನು ಅಮಾವಾಸ್ಯೆ ತಿಥಿ ಸಂಜೆ ನಾಲ್ಕು ಗಂಟೆವರೆಗೆ ಇರುತ್ತೆ. ನಂತರ ಪಾಡ್ಯ ಪ್ರಾರಂಭವಾಗುತ್ತೆ. ನಕ್ಷತ್ರಗಳು ಮೃಗಶಿರ ನಕ್ಷತ್ರ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೆ ಇರುತ್ತೆ. ಆನಂತರ ಆರಿದ್ರ ನಕ್ಷತ್ರ ಬರುತ್ತೆ. ಇನ್ನು ಕರಣ ಚತುಷ್ಪಾದ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆಂಟು ನಿಮಿಷ. ನಂತರ ನಾಗವ ಕರಣ ಇರುತ್ತೆ ಸಂಜೆ ನಾಲ್ಕು ಗಂಟೆವರೆಗೆ. ಅದಾದ ನಂತರ ಕಿಸ್ತುಘ್ನ ಯೋಗ ಇರುತ್ತೆ. ನಂತರ ಆರು ಗಂಟೆ ಮೇಲೆ ನಿಮಗೆ ವೃದ್ಧಿ ಯೋಗವಿರುತ್ತೆ. ಈ ವೃದ್ಧಿ ಯೋಗದಲ್ಲಿ ನೀವು ಏನೇ ಕೆಲಸ ಮಾಡಿದ್ದರೂ ಅಭಿವೃದ್ಧಿಯಾಗುತ್ತೆ. ಇನ್ನು ಶುಭ ಸಮಯ ನೋಡೋದಾದರೆ ಇದು ರಾತ್ರಿನೇ ಮುಗ್ದೋಗುತ್ತೆ, ಅಂದರೆ ಅಮೃತ ಕಾಲ ರಾತ್ರಿನೇ ಮುಗ್ದೋಗುತ್ತೆ, ಬೆಳಗಿನ ಇದು ಕಾಲದಲ್ಲಿ ಇರಲ್ಲ. ಇನ್ನು ನಿಮಗೆ ಪೂಜೆ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಸಮಯ ಅಂತೇಳಿದ್ರೆ ಕುಂಭ ಲಗ್ನದಲ್ಲಿ ಸ್ಥಿರ ಲಗ್ನ ಇರುತ್ತೆ. ಈ ಸ್ಥಿರ ಲಗ್ನದಲ್ಲಿ ನೀವೇನೇ ವ್ರತ ಪೂಜೆಗಳನ್ನ ಮಾಡಿದ್ರೂ ನಿಮಗೆ ಎಲ್ಲನೂ ಸ್ಥಿರವಾಗಿಯೇ ನೆಲೆಸುತ್ತೆ. ಈ ಸಮಯ ಬಂದು ನಿಮಗೆ ಬೆಳಗ್ಗೆ ಎಂಟು ಗಂಟೆ ಹನ್ನೊಂದು ನಿಮಿಷದಿಂದ ಬೆಳಗ್ಗೆ ಹತ್ತು ಗಂಟೆ ಐದು ನಿಮಿಷದವರೆಗೆ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೊಳ್ಳಿ. ಇನ್ನೊಂದು ವಿಶೇಷ ಅಂದರೆ ಈ ಚಾತುರ್ಮಾಸದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಜೋಡೆತ್ತುಗಳು ಮಣ್ಣಿನಿಂದಲೇ ಮಾಡಿರ್ತಾರೆ. ನೀವು ಈ ಏನು ಜೋಡೆತ್ತು ಮಣ್ಣಿನಿಂದ ಮಾಡಿದಂಥ ಜೋಡೆತ್ತಿಗೆ ಪೂಜೆ ಎಲ್ಲ ಮಾಡಿದ ಮೇಲೆ ಎಲ್ಲ ಅಂದರೆ ಪೂರ್ತಿ ಆಷಾಢ ಮಾಸದಲ್ಲಿ ನಿಮ್ಮ ಮನೇಲೇ ಇಟ್ಕೊಳ್ಳಿ. ಇದರಿಂದ ನಿಮಗೆ ಅಭಿವೃದ್ಧಿ ಆಗುತ್ತೆ. ನಂತರನೇ ಅದನ್ನ ವಿಸರ್ಜನೆ ಮಾಡಬೇಕಾಗುತ್ತೆ. ಇದು ಮೊದಲನೆಯ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಮೊದಲನೇ ಬರುವಂಥದ್ದು. ಇನ್ನು ಎರಡನೇದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಬರುತ್ತೆ. ಇದು ಕೂಡ ಮಣ್ಣಿನಿಂದಲೇ ಮಾಡಲಾಗಿರುತ್ತೆ. ಇನ್ನು ಮೂರನೇದು ಗೌರಿ ಗಣೇಶ, ಇವು ಇದನ್ನೂ ಮಣ್ಣಿನಿಂದಲೇ ಮಾಡಿರ್ತಾರೆ. ಇನ್ನು ದಸರಾ ಗೊಂಬೆಗಳು ಇದನ್ನೂ ಹಿಂದೆ ಎಲ್ಲ ಮಣ್ಣಿನಿಂದಲೇ ಮಾಡ್ತಾಯಿದ್ರು, ಈಗ ಪಿಂಗಾಣಿ ಗ್ಲಾಸ್ ಇವುಗಳನ್ನ ಉಪಯೋಗಿಸಿ ಮಾಡ್ತಾರೆ. ನೋಡಿ, ಚಾತುರ್ಮಾಸದಲ್ಲಿ ಇಷ್ಟೂ ಕೂಡ ಮಣ್ಣಿನಿಂದ ಮಾಡಿದಂಥ ಗೊಂಬೆಗಳಿಗಾಗಲಿ, ಆಮೇಲೆ ದೀಪಾವಳಿ ಸಮಯದಲ್ಲಿ ದೀಪ ಕೂಡ ಮಣ್ಣಿನಿಂದಲೇ ಮಾಡಿರ್ತಾರೆ. ಇದು ಮಣ್ಣಿಗೆ ನಾವು ಕೊಡುವಂಥ ಗೌರವ. ನಮ್ಮ ಪೂರ್ವಜರು ನಮಗೋಸ್ಕರ ತುಂಬ ವಿಶೇಷ ಆಚರಣೆಗಳನ್ನ ಬಿಟ್ಟೋಗಿದ್ದಾರೆ. ನಾವು ಅದನ್ನೆಲ್ಲ ಪಾಲಿಸ್ಕೊಂಡು ಹೋಗಬೇಕು. ಅಂದ್ರೇ ನಮ್ಮ ಸನಾತನ ಧರ್ಮನೂ ಉಳ್ಕೊಳ್ಳುತ್ತೆ. ಹೀಗಾಗಿ ಮಣ್ಣೆತ್ತಿನ ಅಮಾವಾಸ್ಯೆನ ನೀವು ಸಕಲ ವಿಜೃಂಭಣೆಯಿಂದಲೇ ಆಚರಿಸಿ.
ಅದ್ರ ಜೊತೆಗೇ ನಿಮಗೆ ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ಪ್ರದೋಷ ಕೂಡ ಇರುತ್ತೆ. ಇದನ್ನ ನಾವು ಸೋಮ ಪ್ರದೋಷ ಅಂತಲೇ ಕರಿತೀವಿ. ಶಿವನಿಗೆ ವಿಶೇಷವಾಗಿ ಪೂಜೆ ಮಾಡಲಾಗುತ್ತೆ. ಎಲ್ಲರೂ ಸಂಜೆ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಬಿಲ್ಪತ್ರೆ ಅಭಿಷೇಕ ಆಗಲಿ, ರುದ್ರಾಕ್ಷಿ ಅಲಂಕಾರ ಆಗಲಿ, ಅಥವಾ ಬೇರೆ ಹಾಲು ಮೊಸರು ಇವುಗಳ ಅಭಿಷೇಕ ಆಗಲಿ, ವಿಭೂತಿ ಅಭಿಷೇಕ ಆಗಲಿ, ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ ಅದ್ರದ್ದು ಅಭಿಷೇಕ ಮಾಡಿಸ್ಬೋದು. ಅದ್ರ ಜೊತೆಗೆ ತುಪ್ಪದ ದೀಪನೂ ಹಚ್ಬೋದು, ತೆಂಗಿನಕಾಯಿ ದೀಪ ಹಚ್ಬೋದು. ನಿಂಬೆಹಣ್ಣು ದೀಪ ಇದು ಶಿವನಿಗೆ ಹಚ್ಚಬಾರ್ದು. ಬೆಲ್ಲದ ಆರತಿ ಮಾಡ್ಬೋದು, ತಂಬಿಟ್ಟಿನ ಆರತಿ ಮಾಡ್ಬೋದು. ಏನೇ ಆಗಲಿ ನೀವು ಶಿವನ ಹತ್ರ ಕೇಳಿಕೊಂಡು ನೀವು ಶಿವನಿಗೆ ನಿಮ್ಮನ್ನ ಸಮರ್ಪಣೆ ಮಾಡ್ಕೊಳ್ಳಿ. ನಾವು ಯಾವಾಗ ಶರಣಾಗತಿ ಆಗ್ತೀವಿ ಆ ಸಮಯದಲ್ಲಿ ಒಂದು ದೈವಶಕ್ತಿ ಅನ್ನೋದು ನಮ್ಮ ಕೈ ಹಿಡಿಯುತ್ತೆ, ನಮ್ಮನ್ನ ಮುಂದೆ ನಡೆಸೋದು ಕೂಡ ಅದೇ. ಹೀಗಾಗಿ ನಾನು ಇದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.